ಹಸಿರು ಸೇನೆ ಟಿವಿಗೆ ನಮಸ್ಕಾರ. ನೇರ ಮಾತು, ಒಂದೇ ಗುರಿ, ಬಡವರ ಪರ, ರೈತರ ಪರ. ಹಸಿರು ಸೇನೆ ಟಿವಿಯ ಸಂಪಾದಕರಾದ ಬಿ ಕೆ ವಿನೋದ್ ಕುಮಾರ್ ಗೌಡ್ರು ಮತ್ತು ಹಸಿರು ಸೇನೆಯ ಮುಖಂಡರು ಹಾಗೂ ಪೂಜಾಶ್ರೀ ಸಿದ್ದರಾಮ ಚೈತನ್ಯ ಮಹಾಸ್ವಾಮಿಗಳು ಕುಣಿಗಲ್ ಹಾಗೂ ನಿವೃತ್ತಿ ನ್ಯಾಯಾಧೀಶರ ಆದ ಗೋಪಾಲ್ ಗೌಡ್ರು, ಕರ್ನಾಟಕ ರಾಜ್ಯದ ರಾಜ್ಯಾಧ್ಯಕ್ಷ ಅರಳಾಪುರ ಮಂಜೇಗೌಡ್ರು ಹಾಗೂ ವೆಂಕಟಗಿರಿ ಕೋಟೆ ಗ್ರಾಮಸ್ಥರ ಹಸಿರು ಸೇನೆ ಟಿವಿ ಲೋಗೋ ಲಾಂಚ್ ಬಿಡುಗಡೆ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೆಸಿಕೊಟ್ರು. ಈ ಸಂದರ್ಭದಲ್ಲಿ ಎಲ್ಲರೂ ಮಾತನಾಡಿ ಹಸಿರು ಸೇನೆ ಟಿವಿಗೆ ಶುಭ ಕೋರಿದರು. ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ಹಸಿರು ಸೇನೆ ಟಿವಿ ರೈತರಿಗೋಸ್ಕರ, ಬಡವರಿಗೋಸ್ಕರ, ಭ್ರಷ್ಟರ ವಿರುದ್ಧ ಅತಿ ಶೀಘ್ರದಲ್ಲೇ ನಿಮ್ಮ ಮುಂದೆ. ವರದಿ ಗುಲ್ಶನ್, ಹಸಿರು ಸೇನೆ ಟಿವಿ, ಬೆಂಗಳೂರು.
ಏನಣ್ಣ, ಬೆಳಿಗ್ಗೆಲ್ಲ ಆಯ್ತಲ್ಲ ಅಣ್ಣ ಅದು? ಬೆಳಿಗ್ಗೆ ಕೊಟ್ಟಾಯ್ತಲ್ಲ ಎಲ್ಲ. ಎಲ್ಲ ನೀವೇ ಮೇಲೆ.
ಸ್ವತಂತ್ರ ಭಾರತ ದೇಶದಲ್ಲಿ ನಮ್ಮೆಲ್ಲ ರೈತರಿಗೆ ರಕ್ಷಣೆ ಇಲ್ಲ. ಇದು ಒಂದು ಎಕ್ಸಾಂಪಲ್ ಏನಪ್ಪಾ ಅಂತ ಹೇಳಿದ್ರೆ, ಚನ್ನರಾಯಪಟ್ಟಣದಲ್ಲಿ ಹೋಬಳಿಯಲ್ಲಿ ಹದಿಮೂರು ಗ್ರಾಮಗಳ ವ್ಯವಸಾಯ ಮಾಡಿಕೊಂಡು ಜೀವನ ಮಾಡಿ ನಮ್ಮಂಥವರಿಗೆ ಆಹಾರ ಪದಾರ್ಥ, ತರಕಾರಿ, ಹಣ್ಣು ಹಂಪಲುಗಳನ್ನೆಲ್ಲ ಸರಬರಾಜು ಮಾಡ್ತಾರಲ್ಲ, ಅವರು ನಮ್ಮ ರಕ್ಷಕರು. ಅವ್ಯಾವ ಚೈನಾದಿಂದ, ಅಮೆರಿಕಾದಿಂದ ಏರ್ ಟಿಕೆಟ್ಟು ಶ್ರೀನಗರದಿಂದ ಡೆಲ್ಲಿ ಅಥವಾ ಶ್ರೀನಗರದಿಂದ ನೇರವಾಗಿ ಬೆಂಗಳೂರು ಏರ್ಪೋರ್ಟ್ಗೆ. ಇದು ಘಟನೆ ಆದ ಮೇಲೆ ಇಷ್ಟ ಬಂದ ಹಾಗೆ ಟಿಕೆಟ್ಗೆ ನಲವತ್ತೆಂಟು ಸಾವಿರ ರೂಪಾಯಿ ತಗೊಂತಾರೆ. ನಾರ್ಮಲ್ ಆಗಿ ಐದು ಸಾವಿರಕ್ಕೆ ಟಿಕೆಟ್ಸ್. ಅಂದ್ರೆ ಅವರ ಮೇಲೆ ನಿಯಂತ್ರಣ ಇಲ್ಲ.
ಉಂಟು ಮಾಡಿದೆ ಅಂತ ಹೇಳಿದ್ರೆ, ದಿನನಿತ್ಯ ಆತನಿಗೆ ಸಾಂಸಾರಿಕ ತೊಂದರೆ ಇರುತ್ತೆ, ಸಾಮಾಜಿಕ ತೊಂದರೆ ಇರುತ್ತೆ, ಆರ್ಥಿಕ ತೊಂದರೆ ಇರುತ್ತೆ. ಜೀವನ ಮಾಡೋದೇ ಕಷ್ಟ ಇದ್ರು ಸಹ ಅದರ ಅನುಭವ ಅವ್ನಿಗೆ ಆಗದೇ ಇಲ್ಲ. ಯಾಕಂದ್ರೆ ಬೆಳಗ್ಗೆ ಎದ್ರೆ ಅವ್ನು ಟಿವಿ ಸ್ವಿಚ್ ಹಾಕಿದ್ರೆ ಯಾವ್ದೋ ಹಾಡು ಬರ್ತಾ ಇರುತ್ತೆ, ಅವನು ಅದನ್ನ ಹಾಡನ್ನು ಕೇಳ್ಕೊಂಡು ಕೂತ್ಕೊಳ್ತಾನೆ. ಹೆಣ್ಮಕ್ಳು ಯಾವ್ದೋ ಸೀರಿಯಲ್ ನೋಡ್ಕೊಂಡು ಕೂತ್ಕೊಳ್ತಾರೆ. ನಿಮ್ಗೆ ಬೆಳಗ್ಗೆಯಿಂದ ಹಿಡಿದು ಸಂಜೆವರೆಗೂ ಮನುಷ್ಯನಿಗೆ ಮನರಂಜನೆಯ ರೂಪದಲ್ಲಿ ಆತನ ಎಲ್ಲಾ ಸಮಸ್ಯೆಗಳನ್ನ ಮರೆಸುವಂತದ್ದು ಇವತ್ತು ಮಾಧ್ಯಮಗಳು ಮಾಡ್ಕೊಂಡು ಬಂದಿರುವಂತದ್ದು ಅಲ್ವಾ? ಇವತ್ತು ನಿಜವಾದಂತ ನೈಜ ಬದುಕಿನ ಸಮಸ್ಯೆಗಳನ್ನ ಯಾವ ಮಾಧ್ಯಮ ಬಿಂಬಿಸ್ತಾ ಇದೆ?
ಬನ್ನಿ ಕರೆಯಪ್ಪ ಅವ್ರನ್ನ, ನಮ್ಮ ವಿವೇಕ್ ಗೌಡ್ರನ್ನ.
ಅವ್ರನ್ನ ಅವ್ರ ಕುಟುಂಬದವ್ರು ಇಬ್ರನ್ನ.
ಬಾಮ್ಮ ಇದು. ಅಲ್ಲ, ಅವ್ರ ಸೈಡ್ ಒಂದ್ ಸೈಡ್ ನಿಂತ್ಕೊಂಡು ತಗೊಂತಾ ಇರೋದು.
ಹಿಂದಕ್ಕೆ ನಿಂತ್ಕೊಳ್ಳಿ, ಎಲ್ಲಾರು ಕಾಣ್ತಾರೆ.
ಅಲ್ಲದು ಆ ಕಡೆ ಈ ಕಡೆ ಸ್ವಲ್ಪ ಸ.
ವಿನೋದ್ ಕುಮಾರ್ ಗೌಡ್ರವರ ಗೃಹ ಪ್ರವೇಶ ಕಾರ್ಯಕ್ರಮವನ್ನು ಸಹ ಇವತ್ತು ಹಮ್ಮಿಕೊಂಡಿದ್ದಾರೆ. ವಿನೋದ್ ಕುಮಾರ್ ಗೌಡರವರ ಸಾರಥ್ಯದಲ್ಲಿ ಇವತ್ತು ಹಸಿರು ಸೇನೆ ಟಿವಿ ಅಂತೇಳಿ ವಿನೋದ್ ಕುಮಾರ್ ಗೌಡರವರ ಸಾರಥ್ಯದಲ್ಲಿ ಇವತ್ತು ಹಸಿರು ಸೇನೆ ಇವತ್ತು ಇಡೀ ರಾಜ್ಯಾದ್ಯಂತ ಇವತ್ತು ನುಗ್ತಾ ಇದೆ. ಈ ಒಂದು ಶುಭ ಸಂದರ್ಭದಲ್ಲಿ ನಾನಾದರೂ ಸಹ ಈ ಒಂದು ಹಸಿರು ಸೇನೆ ಟಿವಿಗೆ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಎಲ್ಲ ರೈತ ಬಂಧುಗಳ ಪರವಾಗಿ ಶುಭವನ್ನು ಕೋರ್ತಾ, ಮುಂದಿನ ದಿನಗಳಲ್ಲಿ ಏನಿವತ್ತು ದೇಶದಲ್ಲಿ ರಾಜ್ಯದಲ್ಲಿ ರೈತರು ಹಲವಾರು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ. ಆ ಸಮಸ್ಯೆಗಳನ್ನು ಈ ಹಸಿರು ಸೇನೆ ಟಿವಿ ಮುಖಾಂತರ ಬಿತ್ತರಿಸೋದ್ರ ಮುಖಾಂತರ ಸರ್ಕಾರದಲ್ಲಿ ಇರ್ತಕ್ಕಂಥ ಜನಪ್ರತಿನಿಧಿಗಳನ್ನ ಕಣ್ತೆರೆಸ್ತಕ್ಕಂಥ ಕೆಲಸವನ್ನ ಹಸಿರು ಸೇನೆ ಟಿವಿ ಮಾಡ್ತದೆ ಅಂತ ಹೇಳ್ತಾ,
ಏನಿವತ್ತು ನಮ್ಮ ಯುವ ಘಟಕದ ಅಧ್ಯಕ್ಷರಾದಂಥ ವಿನೋದ್ ಗೌಡ್ರು ಈ ಒಂದು ಬಸವ ಜಯಂತಿ ದಿವಸ ಅವರ ಮನೆ ಗೃಹ ಪ್ರವೇಶ ಮತ್ತೆ ಹಸಿರು ಸೇನೆ ಎಂಬ ಒಂದು ಲೋಗೋನ ಬಿಡುಗಡೆ ಮಾಡಿದ್ದಾರೆ. ಇದು ನಮ್ಮ ರೈತಕ್ಕೆ, ನಮ್ಮ ರೈತ ಸಂಘಟನೆ, ನಮ್ಮ ರೈತ ಕುಲಕ್ಕೆ, ನಮ್ಮ ರೈತರ ಮಕ್ಕಳಿಗೆ, ನಮ್ಮ ರೈತರ ಪ್ರಚಾರಕ್ಕೋಸ್ಕರ ಈ ಒಂದು ಲೋಗೋನ ಬಿಡುಗಡೆ ಮಾಡಿದ್ದಾರೆ. ಇದು ದೇಶಾದ್ಯಂತ ಬೆಳಿಬೇಕು, ಉನ್ನತ ಮಟ್ಟದಲ್ಲಿ ಇದು ಬೆಳವಣಿಗೆ ಆಗಿ ನಮ್ಮ ರೈತ ಸಂಘಟನೆಗೆ ಒಂದು ಹೆಸರು ಬರಬೇಕು, ನಮ್ಮ ರೈತರ ಸಂಕಟ ಪರಿಹಾರ ಆಗ್ಬೇಕು ಅನ್ನೋ ನಿಟ್ಟಲ್ಲಿ ಈ ಒಂದು ಲೋಗೋ ಬಿಡುಗಡೆ ಆಗಿದೆ. ಅದೇ ರೀತಿ ಮುಂದುವರ್ಕೊಂಡು ಹೋಗ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ಶುಭ ಕೋರ್ತಾ ಇದ್ದೀನಿ. ನಾಗರತ್ನ, ರಾಜ್ಯಾಧ್ಯಕ್ಷ.
ಯುವ ಘಟಕದ ರಾಜ್ಯಾಧ್ಯಕ್ಷರಾದಂಥ ವಿನೋದ್ ಕುಮಾರ್ ಗೌಡರು ಇವತ್ತು ಒಂದು ಶುಭ ದಿವಸದಲ್ಲಿ ನೂತನ ಗೃಹ ಪ್ರವೇಶವನ್ನು ಸಹ ಹಮ್ಮಿಕೊಂಡಿದ್ದಾರೆ. ಇವತ್ತು ಅವ್ರ ಮನೆಗೆ ಒಂದು ಅದ್ಭುತವಾದಂಥ ಒಂದು ವಿಚಾರ ಏನಂದ್ರೆ, ಇವತ್ತು ಒಂದು ಹಸು ಕರು ಇವತ್ತು ಬಸವನ ಜಯಂತಿಯ ಪ್ರಯುಕ್ತವಾಗಿ ಅವ್ರ ಮನೆಯ ಪ್ರವೇಶವನ್ನ ಮಾಡ್ತಾ ಇದೆ ಅಂದ್ರೆ ಇದಕ್ಕಿಂತ ಒಂದು ದೊಡ್ಡ ಒಂದು ಪುಣ್ಯ ಅವ್ರಿಗಿಲ್ಲ. ಅಂತ ಒಂದು ದಿವಸ ನೂತನ ಗೃಹ ಗೃಹ ಪ್ರವೇಶವನ್ನು ಮಾಡಿರ್ತಾರೆ. ಮತ್ತು ಅವರಿಗೆ, ಅವರ ಕುಟುಂಬಕ್ಕೆ ಅವರಿಗೆ ಹೆಚ್ಚಿನ ಆಯಸ್ಸು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಈ ಒಂದು ವೇದಿಕೆಯಲ್ಲಿ ಸಹ ಅವರಿಗೂ ಅವರ ಕುಟುಂಬದವರಿಗೂ ಎಲ್ಲ ರೈತ ಸಂಘದವರಿಗೂ ಸಹ ಶುಭವನ್ನು ಕೋರಿ ಎರಡು ಮಾತನ್ನು ಮುಗಿಸ್ತೀನಿ. ನಿಂಗರಾಜು, ಕಾರ್ಯದರ್ಶಿ, ಹುಣಸೂರು.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಇವತ್ತು ಇಲ್ಲಿವರೆಗೂ ಒಂದು ಬಲ ಇಲ್ದಲೇ ಇರುವಂತ ಸ್ಥಿತಿಲಿ ಇದ್ದಿದ್ದ ಟೈಮಲ್ಲಿ ಇವತ್ತ ನಮ್ಮ ಏನು ಯುವ ಘಟಕ ಅಧ್ಯಕ್ಷ, ರಾಜ್ಯಾಧ್ಯಕ್ಷರಾದಂಥ ವಿನೋದ್ ಗೌಡ್ರು ನಮ್ಮ ಎಲ್ಲ ರೈತರಿಗೆ ಒಂದು ಬೆನ್ನೆಲುಬು, ಒಂದು ಕೀರ್ತಿ ತಂದಿರುವ ತಂದುಕೊಡುವಂತ ಕಾರ್ಯವನ್ನು ಮಾಡಿದ್ದಾರೆ ಅಂತಂದ್ರೆ ಅದು ನಾವು ಎಲ್ಲರೂ ಜೀವನ ಪೂರ್ತಿ ನೆನೆಸ್ಕೋಬೇಕಾದಂತ ಸಂದರ್ಭ ಇದು, ಕ್ಷಣ.
ಲೋಗೋ ಲೋಗೋ ಬರ್ಕೊಂಡಲ್ಲ.
ಬಳ್ಳಾಪುರ ಮಂಜೇಗೌಡ ಬಳ್ಳಾಪುರ ಮಂಜೇಗೌಡರು ಹಾಗೂ ರಾಜ್ಯ ಯುವ ಘಟಕದ ಅಧ್ಯಕ್ಷರಾದ
ಬನ್ನಿ, ಈ ಕಡೆ ಬನ್ನಿ ಅಧ್ಯಕ್ಷರು, ಅಲ್ಲಿ.
ಹಾಗೂ ಮಹಿಳಾ ಅಧ್ಯಕ್ಷರಾದ ನಾಗರತ್ನಮ್ಮ ಅವರು, ಅರಸೀಕೆರೆ ರವಿ ಅವರು, ಶಶಿ
ನಮ್ಮ ಆತ್ಮೀಯ ಸನ್ಮಿತ್ರರಾಗಿರ್ತಕ್ಕಂಥ ವಿನೋದ್ ಕುಮಾರ್ ಗೌಡರ ಸಾರಥ್ಯದಲ್ಲಿ ಅವರು ರಾಜ್ಯ ರೈತ ಪ್ರಾಂತ ರೈತ ಸಂಘ ಮತ್ತು ಹಸಿರು ಸೇನೆಯ ರಾಜ್ಯ ಯುವ ಅಧ್ಯಕ್ಷರಾಗಿ ಹಸಿರು ಸೇನೆ ಎಂಬ ಟಿವಿ ಚಾನಲನ್ನು ಬಿಡುಗಡೆ ಮಾಡ್ತಾ ಈ ನಾಡಿನ ರೈತರ ಮಿಡಿತವನ್ನು ಅರ್ಥೈಸಿಕೊಂಡು ರೈತರಿಗಾಗಿ ಏನಾದರೂ ನಾನು ಅಳಿಲು ಸೇವೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಇದೊಂದು ಸಾರ್ಥಕವಾಗಿರ್ತಕ್ಕಂಥ ಕಾರ್ಯಕ್ಕೆ ಕೈ ಹಾಕಿದ್ದಾರೆ. ನಿಜಕ್ಕೂ ಸಹ ಅವರಿಗೆ ನಾನು ಗೌರವಪೂರ್ವಕವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ.
Line in.
ವಿಶೇಷವಾಗಿ ಇಂದು ಶುಭ ದಿನ, ಬಸವ ಜಯಂತಿ, ಅಕ್ಷಯ ತೃತೀಯ ಅಂತ ಅಂತಕ್ಕಂಥ ಪವಿತ್ರವಾದ ದಿನಗಳು. ಜೊತೆಗೆ ಅವರೇ ಅವರ ತೋಟದಲ್ಲಿ ನಿರ್ಮಾಣ ಮಾಡಿರ್ತಕ್ಕಂಥ.
ಭಾರತವು ಒಂದು ಕೃಷಿ ಪ್ರಧಾನ ರಾಷ್ಟ್ರ ಅಂತ ಕರೀತಾರೆ. ರೈತರು ದೇಶದ ಬೆನ್ನೆಲುಬು ಅಂತ ಕರೀತಾರೆ. ಆ ರೈತರ ಅಭಿವೃದ್ಧಿಗೋಸ್ಕರ ಅವರ ಆರ್ಥಿಕ, ಸಾಮಾಜಿಕ, ಸಾಂಸ್ಕೃತಿಕ, ನೈತಿಕ ಹಾಗೂ ರಾಜಕೀಯವಾಗಿ ಪ್ರಬಲತೆಯನ್ನು ಹೊಂದಲಿ ಅಂತೇಳಿ ಮತ್ತು ದೇಶದ ಆರ್ಥಿಕತೆಯು ಆ ದೇಶದ ಕೃಷಿಯನ್ನು ಅವಲಂಬಿಸಿದೆ ಅಂತಾರೆ. ಅಂತ ನಿಟ್ಟಿನಲ್ಲಿ ರಾಜ್ಯದಾದ್ಯಂತ ರೈತರನ್ನ ಒಗ್ಗೂಡಿಸಿ ಸಂಘಟನೆಯನ್ನ ಮಾಡಿ ರೈತರು ಯಾವ ರೀತಿ ಬೆಳೆಯನ್ನ ಬೆಳಿಬೇಕು, ಹೇಗೆ ಬೆಂಬಲ ಬೆಲವನ್ನ ಪಡ್ಕೋಬೇಕು, ರೈತರು ಸಂಘಟನೆಯ ಮುಖಾಂತರ ಅವ್ರಿಗೆ ಹೇಗೆ ಅಭಿವೃದ್ಧಿ ಪಥದಲ್ಲಿ ಭಾರತನ ಕೊಂಡೊಯ್ಬೇಕು ಅಂತೇಳಿ ಇಡೀ ರಾಜ್ಯದಾದ್ಯಂತ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ,
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರಾಜ್ಯ ಯುವ ಘಟಕದ ಅಧ್ಯಕ್ಷರಾದ ವಿನೋದ್ ಗೌಡ್ರವರಿಗೆ, ರಾಜ್ಯ ಅಧ್ಯಕ್ಷರಾದ ನಮ್ಮ ಅರಳಾಪುರ ಮಂಜೇಗೌಡರವರಿಗೆ,
ಹಸಿರು ಸೇನೆಗೆ, ರಾಜ್ಯ ಗೌರವ ಅಧ್ಯಕ್ಷರು ರಾಜಣ್ಣ ಅವ್ರಿಗೆ, ನಾಗರತ್ನವ್ರಿಗೆ.
ನಮ್ಮ ಸ್ವಾಮೀಜಿಯವರಿಗೆ.